ವೀಕ್ಷಕರೇ, ಒಂದು ಗಮನಿಸಿ, ರಾಜಕಾರಣಿಗಳು ದೇವರಲ್ಲ, ಅವರು ನಮ್ಮ ಸೇವಕರು. ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ, ಭತ್ಯೆ ಎಲ್ಲವನ್ನು ತಗೊಂಡು ನಮ್ಮ ಸೇವೆ ಮಾಡಕ್ಕೆ ಬಂದಿರೋರು ಅವರು. ದಯವಿಟ್ಟು ಅವ್ರನ್ನ ಯಾರು ಪೂಜೆ ಮಾಡಬೇಡಿ, ಅವರು ನಮ್ಮ ಸೇವಕರು. ಆದರೆ ಇವತ್ತು ದುರಾದೃಷ್ಟವಶ ಅವ್ರನ್ನ ಸಿಂಹಾಸನದ ಮೇಲೆ ನಾವು ಕೂರಿಸಿದ್ದೀವಿ, ನಾವು ಅವ್ರ ಪಾದದ ಕೆಳಗಡೆ ಇದ್ದೀವಿ. ಒಂದೊಂದು ರಾಜ್ಯನ ದೇಶನ ಹಿಡ್ಕೊಂಡು ಕೂತಿದ್ದಾರಲ್ಲ, ಇವರ ರಾಜಕೀಯ ದಿವಾಳಿ ಮಾಡಬೇಕಾಗಿದೆ. ನಾವಿವತ್ತು ಇವರ ರಾಜಕೀಯ ದಿವಾಳಿ ಆಗಬೇಕು, ಅದರ ವಿರುದ್ಧ ನಾವು ಕೆಲಸ ಮಾಡಬೇಕು. ಸದೃಢವಾದ ಭಾರತವನ್ನು ನಾವು ಕಟ್ಟಬೇಕಂದ್ರೆ ನಿಜವಾದ ಪ್ರಜಾಪ್ರಭುತ್ವ ಬರಬೇಕು. ಸಿಂಹಾಸನದ ಮೇಲೆ ನಾವೇ ಓಟ್ ಹಾಕಿ ಕಳಿಸಿರೋ ಎಮ್ ಎಲ್ ಎಗಳನ್ನ ಸಿಂಹಾಸನದ ಮೇಲೆ ಕೂರಿಸಿ ನಾವು ಅವರ ಪಾದದ ಕೆಳಗಡೆ ಕೂತಿದ್ದೀವಿ, ಅವರ ಪಾದದ ಕೆಳಗಡೆ ಕೂತಿದ್ದೀವಿ. ಯಾರು ಎಮ್ ಎಲ್ ಎಗಳು ನಾವು ಕಟ್ಟೋ ಟ್ಯಾಕ್ಸಲ್ಲಿ ಸಂಬಳ ತಗೊಂಡು ಭತ್ಯೆ ತಗೊಂಡು ನಿಮ್ಮ ಸೇವೆ ಮಾಡ್ತೀವಿ ಅಂತ ಬರ್ತಿರೋರು, ಅವರು ಖಂಡಿತವಾಗ್ಲೂ ಇವತ್ತು ಸೇವೆ ಮಾಡ್ತಿಲ್ಲ. ಅವರ ಕುಟುಂಬಗಳನ್ನು ರಕ್ಷಣೆ ಮಾಡ್ಕೊಂತಿದ್ದಾರೆ. ಅವರ ಕುಟುಂಬಗಳಿಗೆ ಎಷ್ಟು ಆಸ್ತಿ ಬೇಕೋ ಅಷ್ಟು ಆಸ್ತಿನ ದೋಚಿ ದೋಚಿ ಇವತ್ತು ಸ್ವಿಸ್ ಬ್ಯಾಂಕಲ್ಲಿ ಇಡ್ತಿದ್ದಾರೆ. ಟಿ ವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ Taxiwala ನರಸಿಂಹಮೂರ್ತಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಚಾರ Democracy ಮತ್ತು ಡೈನಾಸ್ಟಿ. ವೀಕ್ಷಕರೇ, ನಾವು ಇವತ್ತು Democracy ಬಗ್ಗೆ ಮಾತಾಡೋಣ. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಸ್ಥಾಪಿತವಾದ ಒಂದು ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ಅಂತ ಕರೀತಾರೆ. ವೀಕ್ಷಕರೇ, ಇವತ್ತು ದೇಶದಲ್ಲಿ ನಾವು ಏನು ನೋಡ್ತಿದ್ದೀವಿ ಅಂದರೆ, ಈ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಅನ್ನೋ ಈ ಏನೋ ಒಂದು ಕಲ್ಪನೆ ಇದೆಯಲ್ವಾ, ಇದನ್ನು ಇವತ್ತು ನಿರಂಕುಶ ಪ್ರಭುಗಳು ಪ್ರಜಾಪ್ರಭುತ್ವದ ಹೆಸರಲ್ಲಿ ಇವತ್ತು ರಾಜಮನೆತನಗಳು ಹುಟ್ಕೊಂಡಿದೆ ಈ ದೇಶದಲ್ಲಿ. ದೇಶದ ಉದ್ದಗಲಕ್ಕೂ ಇವತ್ತು ರಾಜಮನೆತನಗಳು ನಾಯಿ ಕೊಡೆಗಳ ಥರ ಕೊಡೆ ಎತ್ತಿದೆ, ನಿಂತಿದೆ ಇವತ್ತು. ಇವತ್ತು ಅವರು ಅವ್ರದ್ದೇ ಆದ ಒಂದು ಘೋಷಣೆಯನ್ನು ಮಾಡ್ಕೊಂಡಿದ್ದಾರೆ. ಅದೇನಪ್ಪ ಅಂದರೆ, ಪ್ರಜೆಗಳಿಂದ ಕರೆಕ್ಟಾಗಿದೆ, ಅದು ಖಂಡಿತವಾಗ್ಲೂ ಸತ್ಯ. ಅದು ಪ್ರಜೆಗಳಿಂದ ಅನ್ನೋದು ಅಕ್ಷರಶಃ ಸತ್ಯ. babasahebambedkar ಅವರು ಏನು ಹೇಳಿದ್ರು ಅದು ಸರಿ ಇದೆ. ಮುಂದೆ ಎರಡಿದೆ ನೋಡಿ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ. ನೋಡಿ, ಈ ಎರಡು ಪದದ ವ್ಯಾಖ್ಯಾನನ ಇವತ್ತು ಏನಿದಾರಲ್ಲ ಈ ದೇಶದಲ್ಲಿ ನಿರಂಕುಶ ಪ್ರಭುಗಳು, ಸ್ವಯಂ ಘೋಷಿತ ರಾಜಮನೆತನಗಳು, ಅವರುಗಳು ಇವತ್ತು ಅದನ್ನು ಪ್ರಜೆಗಳಿಂದ ನನಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನ ಮಕ್ಕಳಿಗಾಗಿ, ನನ್ನ ಮರಿ ಮಕ್ಕಳಿಗಾಗಿ ಅನ್ನೋ ಒಂದು ವ್ಯಾಖ್ಯಾನನ ಮಾಡ್ಕೊಂಡು ಇವತ್ತು ಪ್ರಜಾಪ್ರಭುತ್ವದ ಹೆಸರಲ್ಲಿ ನಮ್ಮನ್ನು ಮೋಸ ಮಾಡ್ತಿದ್ದಾರೆ ಇವತ್ತು. ಈ ವ್ಯವಸ್ಥೆ ಇದೆಯಲ್ವಾ, ಈ ನಿರಂಕುಶ ಪ್ರಭುಗಳ ವ್ಯವಸ್ಥೆ, ಈ ವ್ಯವಸ್ಥೆ ದೇಶದ ಅಭಿವೃದ್ಧಿಗೆ ಕಂಟಕ, ದೇಶದ ಭದ್ರತೆಗೆ ಕಂಟಕ. ಇಂಥ ಒಂದು ಸಮಾಜನ ನಿರ್ಮಾಣ ಮಾಡಿ ಇವತ್ತು ಈ ರಾಜಮನೆತನಗಳು ನೀವು ನೋಡ್ಕೊಂಬನ್ನಿ, ದೇಶದ ಉದ್ದಗಲಕ್ಕೂ ಇಂಥ ರಾಜಮನೆತನಗಳು ಕರ್ನಾಟಕದಿಂದ ಹಿಡ್ಕೊಂಡು ಇವೆಲ್ಲ ಅಘೋಷಿತ ರಾಜಮನೆತನಗಳು ಪ್ರಜಾಪ್ರಭುತ್ವದ ಹೆಸರಲ್ಲಿ ಇವತ್ತು ನಮ್ಮನ್ನು ಲೂಟಿ ಮಾಡೋದಕ್ಕೋಸ್ಕರ, ಈ ದೇಶನ ಹಡ ಇಡೋದಕ್ಕೋಸ್ಕರ, ಈ ದೇಶದ ಭದ್ರತೆಗೆ ಇವರು ಕಂಟಕವಾಗಿದ್ದಾರೆ, ಈ ದೇಶದ ಏಕತೆಗೆ ಇವರು ಕಂಟಕವಾಗಿದ್ದಾರೆ. ವೀಕ್ಷಕರೇ, ಇವತ್ತು ನಾವು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಮೋಸ ಹೋಗ್ತಿದ್ದೀವಿ. ಇವರುಗಳ ಮಾತುಗಳನ್ನ ಕೇಳ್ಕೊಂಡು ನಿಜವಾಗ್ಲೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅನ್ನೋದನ್ನು ಹಾಳು ಮಾಡಿದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ನೋಡಿ, ಈ ದೇಶಕ್ಕೆ ಈ ದೇಶ ಪ್ರಪಂಚದಲ್ಲಿ ಅತೀ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ ದೇಶ. ಇಂಥ ಒಂದು ಭಾರತ ದೇಶಕ್ಕೆ ನಾವೊಂದ್ಸರಿ ಇತಿಹಾಸ ನೋಡೋಣ, ಒಂಚೂರು ಇತಿಹಾಸದ ಹಿಂದೆ ಹೋಗಿ ನೋಡೋಣ. ಈ ದೇಶದ ಮೊದಲನೇ ಪ್ರಧಾನಿ ಏನು ಜವಾಹರ್ಲಾಲ್ Nehru ಅಂತ ಹೇಳ್ತಾರಲ್ಲ, ನಮಗೆಲ್ರಿಗೂ ಗೊತ್ತಿದೆ. ಅವರು ಪ್ರ ಪ್ರಥಮ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದು ಹೇಗೆ? ಅವರಿಗೆ ಒಂದೇ ಒಂದು ಓಟು ಕೂಡ ಬಿದ್ದಿರಲಿಲ್ಲ ಅವರು ಈ ದೇಶದ ಪ್ರಧಾನಮಂತ್ರಿ ಆದಾಗ. ಹಾಗಾದರೆ ಹಿಂಗಾದರು ನಾನು ಅದನ್ನೇ ಹೇಳಿದ್ದು, ನಿರಂಕುಶ ಪ್ರಭುತ್ವ ಈ ದೇಶದಲ್ಲಿ ಆಗಲೇ ತಾಂಡವ ಆಡ್ತಿತ್ತು. ಗಾಂಧೀಜಿಯವರು ಒಂದು ಓಟು ತಗೊಳ್ಳದೇ ಇರೋ ಒಬ್ಬ ವ್ಯಕ್ತಿಯನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡ್ತಾರೆ. ಅದೇ ಅವರ ವಿರುದ್ಧ ಪ್ರಧಾನಮಂತ್ರಿ ಸ್ಥಾನಕ್ಕೆ ಚುನಾವಣೆಗೆ ನಿಂತಿದ್ದ ಸರ್ದಾರ್ ಪಟೇಲರಿಗೆ ಹದಿಮೂರಕ್ಕಿಂತ ಹೆಚ್ಚಿನ ಓಟ್ ಬಿದ್ದಿರುತ್ತೆ, ಅವ್ರನ್ನ ಗೃಹ ಮಂತ್ರಿ ಮಾಡ್ತಾರೆ. ಈ ದೇಶ ಯಾವಾಗ ಸ್ವಾತಂತ್ರ್ಯ ಪಡೀತೋ ಅವತ್ತಿಂದನೇ ಇಂಥ ರಾಜಮನೆತನಗಳು ತಲೆ ಎತ್ತೋದಕ್ಕೆ ಶುರುವಾಯಿತು. ಅದು ಇವತ್ತು ದೇಶವ್ಯಾಪಿ ರಾಜ್ಯ ರಾಜ್ಯಗಳನ್ನ ಹಂಚಿಕೊಂಡು ಸೀಳ್ಕೊಂಡು ತಿಂತಿದ್ದಾರೆ ಇವತ್ತು. ಈ ಕಾರಣಕ್ಕೆ ಇವತ್ತು ದೇಶದ ಭದ್ರತೆ ನಾವು ತುಂಬ ವೆಚ್ಚ ಮಾಡಬೇಕಾಗಿದೆ. ಇವತ್ತು ಯಾಕೆ ಕಾಶ್ಮೀರದಲ್ಲಿ ಟೆರರಿಸ್ಟ್ಗಳು ಓಡೆ ಬರ್ತಿದ್ದಾರೆ, ಹೆಂಗೆ ಬರ್ತಿದ್ದಾರೆ? ಇದೇ ಅಘೋಷಿತ ರಾಜಪ್ರಭುತ್ವಗಳು ಅವರಿಗೆ ಸಪೋರ್ಟ್ ಮಾಡ್ತಿರೋದು. ಅವರಿಗೆ ದೇಶದ ರಕ್ಷಣೆ ಆಗಲಿ, ದೇಶದ ಬಗ್ಗೆ ಒಂದು ಕಿಂಚಿತ್ತೂ ಕಾಳಜಿ ಇಲ್ಲ ಜನರಿಗೆ. ಆ ಜನರ ಯೋಚನೆ ಅಭಿವೃದ್ಧಿ ಏನಿದ್ರು ತನ್ನ ಕುಟುಂಬ, ತನ್ನ ಕುಟುಂಬಕ್ಕೋಸ್ಕರ ಅವರು ಈ ದೇಶನ ಏನು ಬೇಕಾದರೂ ಮಾಡ್ತಾರೆ. ವೀಕ್ಷಕರೇ ವೀಕ್ಷಕರೇ ಬಾಬಾ ಸಾಹೇಬ್ ambedkar ಅವರು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಈ ದೇಶ ಏನು ಒಂದು ಸಂವಿಧಾನದ ಅಡಿನಲ್ಲಿ ಈ ದೇಶ ಒಂದು ಪ್ರಜಾಪ್ರಭುತ್ವ ದೇಶ ಅಂತ ಘೋಷಣೆ ಮಾಡ್ಕಂತು ಒಂದು ಸಂವಿಧಾನ ದಿನ ಅಂತ ನಾವೇನು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಅದೇ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ambedkar ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಏನು ಹೇಳುತ್ತೆ? ಒಂದು ಓಟು ಬೀಳದೇ ಇರೋರೊಬ್ಬರು ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದು ಇದೇ ಡೈನಾಸ್ಟಿ. ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಇವರು ದೇಶಕ್ಕೆ ಕಂಟಕ. ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಸಂವಿಧಾನದ ಆಶಯಗಳನ್ನ ಕೊಟ್ಟಿದ್ದಾರೆ. ಅವರು ಏನು ಸಂವಿಧಾನದ ಆಶಯಗಳು? ತುಂಬ ಸರಳವಾಗಿ ನಾಲ್ಕು ಸಂವಿಧಾನದ ಆಶಯಗಳನ್ನ ಅವ್ರು ನಮ್ಗೆ ಕೊಟ್ಟಿದ್ದಾರೆ. ಒಂದನೇದು ಸ್ವಾತಂತ್ರ್ಯ ಏನು, ಮೊದಲನೆಯದಾಗಿ ಬಾಬಾ ಸಾಹೇಬ್ ambedkar ಅವರು ಸಂವಿಧಾನದ ಪೀಠಿಕೆಯಲ್ಲಿ ಹೇಳ್ತಾರೆ, ಒಂದು ನಾಲ್ಕು ತುಂಬ ಸರಳವಾದ ಅಂಶಗಳನ್ನ ಈ ದೇಶಕ್ಕೋಸ್ಕರ ಕೊಡ್ತಾರೆ ಅವರು. ಮೊದಲನೇದು ನ್ಯಾಯ, ಜಸ್ಟಿಸ್. ಎರಡನೇದು ಸ್ವಾತಂತ್ರ್ಯ, ಲಿಬರ್ಟಿ. ಮೂರನೇದು ಸಮಾನತೆ, ಮೂರನೇದು ಸಮಾನತೆ, ಈಕ್ವಾಲಿಟಿ. ನಾಲ್ಕನೇದು ಸೋದರತ್ವ. ಸಂವಿಧಾನದಲ್ಲಿ ಈ ನಾಲ್ಕು ಅಂಶಗಳನ್ನು ಬಾಬಾ ಸಾಹೇಬ್ ambedkar ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ದುರಾದೃಷ್ಟವಶ ಇವತ್ತು ನಾವು ನಮ್ಮ ದೇಶದಲ್ಲಿ ಏನು ನಡೀತಿದೆ ಅಂದರೆ, ನಾವು ಮೊದಲನೇದಾಗಿ ನೋಡೋಣ. ಮೊದಲನೇದಾಗಿ ಏನು? ನ್ಯಾಯ. ಇವತ್ತು ನ್ಯಾಯಾಲಯಗಳು ಕೂಡ ಪ್ರಭುತ್ವದ ಒತ್ತಡಕ್ಕೆ, ಒತ್ತಾಸೆಗಳಿಗೆ ಮಣಿಯುತ್ತಿರ್ತಕ್ಕಂಥ ಅಂಶಗಳು ನಮಗೆ ಕಾಣ್ತಿದೆ, ನಮ್ಮ ಉದಾಹರಣೆಗಳು ಸಿಗ್ತಾ ಇದೆ. ಎರಡನೇದಾಗಿ ಸ್ವಾತಂತ್ರ್ಯ. ಎಲ್ಲಿದೆ ಸ್ವಾತಂತ್ರ್ಯ ಇವತ್ತು?
ದೇಶದ ವಿರುದ್ಧವಾಗಿ, ದುರಾಡಳಿತದ ವಿರುದ್ಧವಾಗಿ ಯಾವುದೇ ಒಬ್ಬ ಸಾಮಾನ್ಯ ನಾಗರಿಕ ಇವತ್ತು ಧ್ವನಿ ಎತ್ತಿದರೆ ಅವನನ್ನು ದೇಶದ್ರೋಹಿ ಅಂತಾರೆ, ಅವನ ಹುಟ್ಟು ಹಡಗಿಸೋ ಪ್ರಯತ್ನಗಳು ನಡೆಯುತ್ತೆ, ಅವನ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೆಯುತ್ತೆ. ನಮಗೆಲ್ಲಿದೆ ಸ್ವಾತಂತ್ರ್ಯ? ಮೂರನೇದು ಸಮಾನತೆ. ಎಲ್ಲಿದೆ ಸ್ವಾಮಿ ಸಮಾನತೆ ಹೇಳಿ? ಎಲ್ಲಿದೆ ಸಂವಿಧಾನ? ಸಂವಿಧಾನ ಹೇಳಿದೆ ತುಂಬ ಸ್ಪಷ್ಟವಾಗಿ. ಎಲ್ಲಿದೆ ಸಮಾನತೆ? ಈ ದೇಶದಲ್ಲಿ ರಾಜಕೀಯ ಸಮಾನತೆ ಬಂದಿದೆ ಅಂತ ನಾವು ಹೇಳ್ತಿದ್ದೀವಿ, ಆದರೆ ಇನ್ನೂ ಸಾಮಾಜಿಕ ಸಮಾನತೆ ಬಂದಿಲ್ಲ. ರಾಜಕೀಯ ಸಮಾನತೆಯೂ ಕೂಡ ಇವತ್ತು ಈ ರಾಜಮನೆತನಗಳಿದೆಯಲ್ಲ, ಅಘೋಷಿತ ರಾಜಮನೆತನಗಳು ಇವತ್ತು ಅವರು ಪಾಲಾಗ್ತಿದೆ. ಒಂದು ದೇಶನ ಅರವತ್ತು ವರ್ಷ ಒಂದು ಕುಟುಂಬ ಆಳುತ್ತೆ ಅಂದರೆ ಇದನ್ನು ಏನು ಹೇಳ್ಬೇಕು ನಾವು? ಇದನ್ನು Democracy ಅಂತ ಹೇಳೋಣವಾ? ಖಂಡಿತ ಇದು Democracy ಅಲ್ಲ. ಒಂದು ಕುಟುಂಬ ಅಂದರೆ ನಾಲ್ಕು ತಲೆಮಾರು ಈ ದೇಶನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ಕೂತಿದೆ. ಒಂದು ರಾಜಕೀಯ ಪಕ್ಷದ ಹೆಸರು ಹೇಳ್ಕೊಂಡು ಇವತ್ತು ಐದನೇ ತಲೆಮಾರು ರೆಡಿಯಾಗಿದೆ. ಇವತ್ತು ಐದನೇ ತಲೆಮಾರು ಕೂಡ ಚುನಾವಣೆಗೆ ಬರೋಕ್ಕೆ ಸಿದ್ಧತೆಗಳು ನಡೀತಿದೆ, ಪೂರ್ವ ಸಿದ್ಧತೆಗಳು. ಇದು ಈ ದೇಶದ ದುರವಸ್ಥೆ ಅಲ್ವಾ? ನಿಜವಾಗ್ಲೂ ಇದು Democracy ನ? ಇನ್ನು ರಾಜ್ಯಗಳ ವಿಚಾರಕ್ಕೆ ಬನ್ನಿ. ಒಂದೊಂದು ರಾಜ್ಯನೂ ಒಂದೊಂದು ಪ್ರಾದೇಶಿಕ ಪಕ್ಷಗಳು ಒಂದೊಂದು ಕುಟುಂಬ ಹಿಡ್ಕೊಂಡು ಕೂತಿದೆ ಸ್ವಾಮಿ, ಒಂದೊಂದು ಕುಟುಂಬ ಹಿಡ್ಕೊಂಡು ಕೂತಿದೆ. ಏನು ಅವ್ರ ಪ್ರಿಯಾರಿಟಿಗಳು? ಅವ್ರು ಏನು ದೇಶದ ರಕ್ಷಣೆ ಕಟ್ಕೊಂಡು ಅವ್ರಿಗೆ ಏನಾಗಬೇಕಾಗಿದೆ? ಅಥವಾ ರಾಜ್ಯದ ಹಿತ ಕಟ್ಕೊಂಡು ಅವ್ರಿಗೆ ಏನಾಗಬೇಕಾಗಿದೆ? ಅವ್ರಿಗೆ ಬೇಕಾಗಿರೋದು ತನ್ನ ಕುಟುಂಬ, ತನ್ನ ಮಕ್ಕಳು, ತನ್ನ ಮೊಮ್ಮಕ್ಕಳು, ಇವರಿಗೋಸ್ಕರನೇ ಈ ದೇಶ ನಡೆಸ್ತಿರೋದವರು. ನಮ್ಮ ಯಾರ ಬಡಬಗ್ಗರ ಬಗ್ಗೆ ಅವ್ರಿಗೆ ಒಂದಿಷ್ಟೂ ಕಾಳಜಿ ಇಲ್ಲ. ಇದು ನಾವು Democracy ಅಂತೀವಿ. Democracy ಹೆಸರಲ್ಲಿ ನಾವಿವತ್ತು ರಾಜಭಾರಗಳು ನಡೀತಿದೆ. ಖಂಡಿತ ಇದು Democracy ಅಲ್ಲ. ನಾವು ಇದ್ರ ವಿರುದ್ಧ ಓಡಾಟ ಮಾಡಬೇಕಾಗಿದೆ ಇವತ್ತು. ಎಲ್ಲಿದೆ ಇವತ್ತು ಸಮಾನತೆ? ಸಮಾನತೆ ಸತ್ತೋಗಿದೆ. ಸಮಾನತೆ ಅನ್ನೋದು ಇವತ್ತು ಸತ್ತೋಗಿದೆ. ಕೆಲವೇ ಜನರ ಕೈನಲ್ಲಿ ಇವತ್ತು ಶ್ರೀಮಂತಿಕೆ ಉಳ್ಕೊಂಡಿದೆ. ಈ ದೇಶದಲ್ಲಿ ಕೋಟ್ಯಾಂತರ ಜನರು ಇವತ್ತು ಕೂಡ ಒಂದು ತುತ್ತಿನ ಅನ್ನಕ್ಕೆ, ಒಂದು ಒಂದು ಚೊಂಬು ನೀರಿಗೆ ಇವತ್ತು ಪರದಾಡುವಂಥ ಪರಿಸ್ಥಿತಿ ಈ ದೇಶದಲ್ಲಿದೆ. ಯಾಕಾಯ್ತಿದು? ಏನಕ್ಕಾಯ್ತಿದು? ಇದೇ ರಾಜಪರಿವಾರಗಳು, ರಾಜ ಕುಟುಂಬಗಳು, ಅಘೋಷಿತ ರಾಜ ಕುಟುಂಬಗಳು ವ್ಯವಸ್ಥೆನ ಹಾಳಕ್ಕೆ ಶುರು ಮಾಡಿದೆ. babasahebambedkar ತುಂಬ ಸ್ಪಷ್ಟವಾಗಿ ಇದನ್ನೇ ಹೇಳಿದ್ದು. ಏನು ನಾಲ್ಕು ಅಂಶಗಳನ್ನು ಹೇಳಿದ್ರಲ್ಲ ಅವರು, ಆ ನಾಲ್ಕು ಅಂಶಗಳು ಯಾವ ದೇಶದಲ್ಲಿ ಸುಭದ್ರವಾಗಿರುತ್ತೆ ಆ ದೇಶಗಳು ಮಾತ್ರ ಪ್ರಜಾಪ್ರಭುತ್ವ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ambedkar ಅವರು ನಾಲ್ಕನೇದು ಹೇಳ್ತಾರೆ, ಏನಂತ ಹೇಳ್ತಾರೆ ನಾಲ್ಕನೇದು ಸೋದರತ್ವ. ಖಂಡಿತವಾಗ್ಲೂ ಈ ದೇಶದಲ್ಲಿ ಸೋದರತ್ವ ಅನ್ನೋದೇ ಇದ್ದಿದ್ರೆ ಇನ್ನೂರು ಮುನ್ನೂರು ವರ್ಷ ನಾವು ರಾಮ ಮಂದಿರನ ಕಟ್ಟೋದಕ್ಕೆ ಕೋರ್ಟುಗಳು ಅಳಿಬೇಕಾಗಿರಲಿಲ್ಲ ಸ್ವಾಮಿ. ನಾವು ಕೋರ್ಟುಗಳಿಗೆ ಅಲಿಬೇಕಾಗಿರಲಿಲ್ಲ. ಆ ಸೋದರತ್ವ ಇದ್ದಿದ್ರೆ, ಆ ಸೋದರತ್ವ ಗಟ್ಟಿ ಇದ್ದಿದ್ರೆ ಮುಸಲ್ಮಾನರು ನಮಗೆ ಆ ಜಾಗನ ಬಿಟ್ಕೊಡ್ತಿದ್ರು, ನೀವು ಕಟ್ಕೊಳ್ಳಿ ಮಂದಿರನ ಅಂತ. ಇವತ್ತು ಕಾಶಿ ವಿಶ್ವನಾಥ ಮಂದಿರಕ್ಕೆ ಇಷ್ಟೆಲ್ಲ ಗಲಾಟೆ ಆಗೋ ಅಗತ್ಯನೇ ಇರಲಿಲ್ಲ ಆ ಸೋದರತ್ವ ಇದ್ದಿದ್ರೆ. ಖಂಡಿತವಾಗ್ಲೂ ಆ ಸೋದರತ್ವ ದೇಶದಲ್ಲಿಲ್ಲ. ಇವತ್ತು ಮತ್ತೆ ಅದರ ಪುನರ್ ಪ್ರತಿಷ್ಠಾಪನೆ ಆಗಬೇಕಾಗಿದೆ. ಬಾಬಾ ಸಾಹೇಬ್ ambedkar ಅವರು ಏನು ಹೇಳಿದ್ರು ಅದನ್ನು ಸ್ಥಾಪನೆ ಮಾಡಬೇಕಾಗಿದೆ. ಅದಾಗಬೇಕಂದ್ರೆ ನಾವಿವತ್ತು ಈ ಡೈನಾಸ್ಟಿಗಳಿದಾವಲ್ಲ, ಈ ರಾಜ ಕುಟುಂಬಗಳು, ಅಘೋಷಿತ ರಾಜ ಕುಟುಂಬಗಳು, ಒಂದೊಂದು ರಾಜ್ಯನ ದೇಶನ ಹಿಡ್ಕೊಂಡು ಕೂತಿದ್ದಾರಲ್ಲ, ಇವರ ರಾಜಕೀಯ ದಿವಾಳಿ ಮಾಡಬೇಕಾಗಿದೆ. ನಾವಿವತ್ತು ಇವರ ರಾಜಕೀಯ ದಿವಾಳಿ ಆಗಬೇಕು, ಅದರ ವಿರುದ್ಧ ನಾವು ಕೆಲಸ ಮಾಡಬೇಕು. ಸದೃಢವಾದ ಭಾರತವನ್ನು ನಾವು ಕಟ್ಟಬೇಕಂದ್ರೆ ನಿಜವಾದ ಪ್ರಜಾಪ್ರಭುತ್ವ ಬರಬೇಕು, ಪ್ರಜೆಗಳೇ ಪ್ರಭುಗಳಾಗಬೇಕು. ಆದರೆ ನಾವು ಏನು ಮಾಡ್ತಿದ್ದೀವಿ ಇವತ್ತು? ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜೆನೇ ಪ್ರಭು. ಆದರೆ ನಾವೆಲ್ಲಿ ಕೂತಿದ್ದೀವಿ ಸ್ವಾಮಿ? ಸಿಂಹಾಸನದ ಮೇಲೆ ನಾವೇ ಓಟ್ ಹಾಕಿ ಕಳಿಸಿರೋ ಎಮ್ ಎಲ್ ಎಗಳನ್ನ ಸಿಂಹಾಸನದ ಮೇಲೆ ಕೂರಿಸಿ ನಾವು ಅವರ ಪಾದದ ಕೆಳಗಡೆ ಕೂತಿದ್ದೀವಿ, ಅವರ ಪಾದದ ಕೆಳಗಡೆ ಕೂತಿದ್ದೀವಿ. ಯಾರು ಎಮ್ ಎಲ್ ಎಗಳು? ನಾವು ಕಟ್ಟೋ ಟ್ಯಾಕ್ಸಲ್ಲಿ ಸಂಬಳ ತಗೊಂಡು ಭತ್ಯೆ ತಗೊಂಡು ನಿಮ್ಮ ಸೇವೆ ಮಾಡ್ತೀವಿ ಅಂತ ಬರ್ತಿರೋರು. ಅವರು ಖಂಡಿತವಾಗ್ಲೂ ಇವತ್ತು ಸೇವೆ ಮಾಡ್ತಿಲ್ಲ, ಅವರ ಕುಟುಂಬಗಳನ್ನು ರಕ್ಷಣೆ ಮಾಡ್ಕೊಂತಿದ್ದಾರೆ. ಅವರ ಕುಟುಂಬಗಳಿಗೆ ಎಷ್ಟು ಆಸ್ತಿ ಬೇಕೋ ಅಷ್ಟು ಆಸ್ತಿನ ದೋಚಿ ದೋಚಿ ಇವತ್ತು ಸ್ವಿಸ್ ಬ್ಯಾಂಕಲ್ಲಿ ಇಡ್ತಿದ್ದಾರೆ. ಈ ವ್ಯವಸ್ಥೆ ತೊಲಗಬೇಕು ಈ ದೇಶದಿಂದ. ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಬೇಕು, ಈ ದೇಶ ಅಖಂಡವಾಗಿ ಉಳಿಬೇಕು ಅಂದರೆ ಇಂಥ ರಾಜ ಕುಟುಂಬಗಳನ್ನ ನಾವು ಇವತ್ತು ಕಿತ್ತಾಕಬೇಕಾಗಿದೆ. ಅದರ ವಿರುದ್ಧ ಈ ದೇಶನ ಸದೃಢಗೊಳಿಸೋದ್ರ ಪರವಾಗಿ ನಾವಿವತ್ತು ಎಕ್ಸ್ಪೆಷಲಿ ಯೂತ್ಸು, ಯುವಕರು ಯುವಕರು ಇದ್ರ ಬಗ್ಗೆ ಗಮನ ಕೊಡಬೇಕು, ಯುವಜನ ಎಚ್ಚೆತ್ಕೊಳ್ಬೇಕು, ಈ ಅನಿಷ್ಟ ವ್ಯವಸ್ಥೆನ ತೊಲಗಿಸಬೇಕು. ದೇಶದಲ್ಲಿ ಅಸಮಾನತೆ ತಾಂಡವ ಆಡ್ತಿದೆ ಇವತ್ತು, ಸಮಾನತೆ ಇಲ್ಲ. ಜಾತಿ ಜಾತಿಗಳ ಮಧ್ಯೆ ಹೊಡೆದಾಟ, ಧರ್ಮ ಧರ್ಮಗಳ ಮಧ್ಯೆ ಹೊಡೆದಾಟ, ಬಡವ ಶ್ರೀಮಂತ ದಲಿತ ಇವುಗಳ ಮಧ್ಯೆ ಹೊಡೆದಾಟ ಆಡ್ತಿದೆ ಇವತ್ತು. ಇದು ದೇಶಕ್ಕೆ ಕಂಟಕ, ದೇಶದ ಅಭಿವೃದ್ಧಿಗೆ ಇದು ಪೂರಕವಾಗಿಲ್ಲ, ದೇಶದ ಅಭಿವೃದ್ಧಿಗೆ ಕಂಟಕ. ಈ ರಾಜ ಕುಟುಂಬಗಳಿದೆಯಲ್ಲ, ಈ ಅಘೋಷಿತ ರಾಜ ಕುಟುಂಬಗಳು Democracy ಹೆಸರಲ್ಲಿ, ಪ್ರಜಾಪ್ರಭುತ್ವದ ಹೆಸರಲ್ಲಿ ಏನು ಘೋಷಣೆ ಮಾಡ್ಕೊಂಡಿದ್ದಾವಲ್ಲ ಈ ರಾಜ ಕುಟುಂಬಗಳಿದೆಯಲ್ಲ, ಇವು ದೇಶದ ಭದ್ರತೆಯ ದೃಷ್ಟಿಯಿಂದಲೂ ಕೂಡ ಇವರು ತುಂಬ ಅಪಾಯಕಾರಿ. ಇವತ್ತು ಇಂಥ ರಾಜ ಕುಟುಂಬಗಳ ರಾಜಕೀಯ ಅಸ್ತಿತ್ವದ ಸರ್ವನಾಶ ಮಾಡಬೇಕು ವೀಕ್ಷಕರೇ. ಇದ್ರ ಪರವಾಗಿ ಎಲ್ಲರೂ ಧ್ವನಿ ಎತ್ತಬೇಕು, ಸದೃಢ ಭಾರತನ ಕಟ್ಟಬೇಕು ನಾವೆಲ್ಲನೂ. ನಮ್ಮ ನಿಜವಾದ ಭಾರತ, ನಮ್ಮ ambedkarದ ಏನು ಕಲ್ಪನೆ ಇತ್ತಲ್ಲ, ambedkar ಅವರ ಕಲ್ಪನೆಗೆ ತಕ್ಕಂತೆ ಈ ದೇಶದಲ್ಲಿ ಮತ್ತೊಮ್ಮೆ ಇನ್ನೊಂದು ಭಾರತ ಕಟ್ಟಬೇಕು. ಈಗ rahul Gandhi ಮಾಡ್ತಿದಾರಲ್ಲ ಭಾರತ್ ಜೋಡೋ, ಹ್ಞೂ ಎಂಥ ವಿಪರ್ಯಾಸ ಅಂದರೆ, rahul Gandhi ಪಾದಯಾತ್ರೆ ಮಾಡ್ತಾರೆ ದೇಶ ಪೂರ್ತಿ ಭಾರತ ಜೋಡೋ ಅಂತ. ಇಲ್ಲಿ ನಮ್ಮ ಕರ್ನಾಟಕದ ಒಬ್ಬ ಘನತೆವೆತ್ತ ಮಾಜಿ ಸಂಸದರೊಬ್ಬರು ಹೇಳ್ತಾರೆ, ದೇಶನ ಉತ್ತರ ದಕ್ಷಿಣವಾಗಿ ಹೊಡಿತೀವಿ ನಾವು ಅಂತ. ನೋಡಿ ಇವರ ನಿಲುವುಗಳು ನೋಡಿ. ಒಬ್ಬ ಈ ದೇಶದ Congress ನ ಒಬ್ಬ ದೊಡ್ಡ ನೇತಾರ ಭಾರತ್ ಜೋಡೋ ಮಾಡ್ತಾರೆ, ಸಾವಿರಗಟ್ಟಲೆ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗ್ತಾರೆ. ಅದೇ ಒಬ್ಬ ಸಂಸದ ಕರ್ನಾಟಕದ ಬೆಂಗಳೂರಲ್ಲಿ ನಿಂತ್ಕೊಂಡು ಉತ್ತರ ದಕ್ಷಿಣವಾಗಿ ದೇಶನ ಒಡೆಯ ಮಾತಾಡ್ತಾರೆ. ಇದು ವೀಕ್ಷಕರೇ, ಇದು ಇವರ ರಾಜಕೀಯ ನಿಲುವುಗಳು. ಇವರಿಗೆ ಯಾವುದೇ ಬದ್ಧತೆ ಇಲ್ಲ. ಇವರ ವೈಯಕ್ತಿಕ ವಿಚಾರಗಳನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ, ತೀರಿಸ್ಕೊಳ್ಳೋದಕ್ಕೋಸ್ಕರ ರಾಜಕಾರಣ ಮಾಡ್ತಾರೆ. ಇವತ್ತು ನೋಡಿ, ಒಂದು ಕೆಟ್ಟ ಸಂಪ್ರದಾಯ ನೋಡ್ತಿದ್ವಿ ನಾವು ಸಮಾಜದಲ್ಲಿ. ಎಂಥ ಸಂಪ್ರದಾಯ! ಒಬ್ಬ ಎಮ್ ಎಲ್ ಎ ಯಾರೋ ಹೋಗ್ತಿದ್ದಾನೆ ಅಂದರೆ ಇವತ್ತು ದೊಡ್ಡ ದೊಡ್ಡ ಆ್ಯಪಲ್ ಹಾರಗಳು ತಂದು ಹಾಕ್ತಿದ್ದಾರೆ. ಆ್ಯಪಲ್ ಹಾರಗಳು ಏನು ವ್ಯವಸ್ಥೆ ಸ್ವಾಮಿ ಇದು? ಹಾಂ, ಅಲ್ಲ, ಹಾಕೋನಿಗಂತೂ ನಾಚಿಕೆ ಮಾನ ಮರ್ಯಾದಿಲ್ಲ. ಅವನಿಗೆ ಅವನಿಂದ ಏನೋ ಬೇಕಿರುತ್ತೆ, ಅವ್ನು ಹಾಕಕ್ಕೆ ಬರ್ತಾನೆ. ಹಾಕಿಸ್ಕೊಳ್ಳೋನು ಎಂಥವನು? ಅಯೋಗ್ಯ, ಅಪ್ರಯೋಜಕ. ಅವನು ಒಬ್ಬ ಭ್ರಷ್ಟನೇ ಆಗಿರ್ಬೇಕು ಹಾಕಿಸ್ಕೊಳ್ಳೋನು ಕೂಡ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಆ್ಯಪಲ್ ಹಾರ ಹಾಕ್ತಾರೆ. ವೀಕ್ಷಕರೇ, ಒಂದು ಗಮನಿಸಿ, ರಾಜಕಾರಣಿಗಳು ದೇವರಲ್ಲ, ಅವರು ನಮ್ಮ ಸೇವಕರು. ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ, ಭತ್ಯೆ ಎಲ್ಲವನ್ನು ತಗೊಂಡು ನಮ್ಮ ಸೇವೆ ಮಾಡೋಕ್ಕೆ ಬಂದಿರೋರು ಅವರು. ದಯವಿಟ್ಟು ಅವರನ್ನು ಯಾರೂ ಪೂಜೆ ಮಾಡಬೇಡಿ, ಅವರು ನಮ್ಮ ಸೇವಕರು. ಆದರೆ ಇವತ್ತು ದುರಾದೃಷ್ಟವಶ ಅವ್ರನ್ನ ಸಿಂಹಾಸನದ ಮೇಲೆ ನಾವು ಕೂರಿಸಿದ್ದೀವಿ, ನಾವು ಅವ್ರ ಪಾದದ ಕೆಳಗಡೆ ಇದ್ದೀವಿ. ದಯವಿಟ್ಟು ಈ ವ್ಯವಸ್ಥೆ ಬದಲಾವಣೆ ಆಗಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ. ಇದು ಅವರು ದೇವರುಗಳಲ್ಲ. ಅವರಿಗೆ ಸಂಬಳ ಭತ್ಯೆಗಳು ಕೊಡ್ತಿರೋದು ನಾವೇ, ಮತ್ತು ನಾವೇ ಹಾರಿಸಿ ಕಳಿಸಿರೋದು ಅವ್ರನ್ನ. ಅವರಿಗೆ ಕಾಲು ಮುಗಿಯೋ ಅಗತ್ಯ ಇಲ್ಲ. ಅವರ ಕೊಳ್ಳು ಪಟ್ಟಿ ಹಿಡ್ಕೊಂಡು ನನ್ನ ಕೆಲಸ ಮಾಡಿಕೊಡು ಅಂತ ಕೇಳಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿಯಾಗಿರುತ್ತೆ. ಇಲ್ಲ ಅಂದರೆ ನಮ್ಮನ್ನು ಅವರು ತುಳಿತಾರೆ, ನಾವು ಯಾವತ್ತೂ ಕೆಳಗಡೆನೇ ಇರ್ತೀವಿ. ನಿಜವಾಗಲೂ ನಮಗಿನ್ನೂ ಸಮಾನತೆ ಬಂದಿಲ್ಲ. ನಾವಿನ್ನೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಈ ದೇಶದ ಕೋಟ್ಯಾಂತರ ಜನರು ನಾವು ಇನ್ನೂ ಹಿಂದುಳಿದಿದ್ದೀವಿ. ಯಾಕೆ ಹಿಂದುಳಿದಿದ್ದೀವಿ? ಇವರ ವಿಬ್ಬಗೆಯ ನೀತಿಗಳು. ಇವತ್ತು ಕಾರ್ಮಿಕ ಕಾನೂನುಗಳೇನಾಗ್ತಿದೆ, ರೈತ ಕಾನೂನುಗಳೇನಾಗ್ತಿದೆ, ಬಂಡವಾಳಶಾಹಿಗಳ ಪರವಾಗಿ ಮಾಡ್ತಿದ್ದಾರೆ. ಯಾವ ರೈತರ ಪರನೂ ಕಾನೂನುಗಳಿಲ್ಲ, ಯಾವ ಕಾರ್ಮಿಕರ ಪರನೂ ಕಾನೂನುಗಳಿಲ್ಲ. ಇಂಥ ಒಂದು ವ್ಯವಸ್ಥೆನ ಆಗೋದಕ್ಕೆ ಕಾರಣ Democracy ಅಲ್ಲ, ಡೈನಾಸ್ಟಿ, ರಾಜ ಕುಟುಂಬಗಳು. ಈ ದೇಶದಲ್ಲಿ ಹಿಂದೆ ರಾಜ ಕುಟುಂಬಗಳಿತ್ತು, ಆದರೆ ಅವರು ನಿರಂಕುಶ ಪ್ರಭುಗಳಾಗಿರಲಿಲ್ಲ. ಅವರು ಯಾವತ್ತೂ ನಿರಂಕುಶ ಪ್ರಭುತ್ವನ ಒಪ್ಕೊಂಡಿರಲಿಲ್ಲ. ಆದರೆ ಇವತ್ತಿನ ಪ್ರಜಾಪ್ರಭುತ್ವದ ಹೆಸರು ಹೇಳಿಕೊಂಡು ಈ ರಾಜ ಕುಟುಂಬಗಳು ಏನಿವತ್ತು ದೇಶದ ಉದ್ದಗಲಕ್ಕೂ ಹುಡ್ತಾ ಇದ್ದಾವಲ್ಲ, ಇವರು ನಿರಂಕುಶ ಪ್ರಭುಗಳು. ಇವರಿಗೆ ಸಮಾಜದ ಮೇಲಾಗಲಿ, ಸಾರ್ವಜನಿಕರ ಮೇಲಾಗಲಿ, ದೇಶದ ಮೇಲೆ ಆಗಲಿ, ದೇಶದ ಭದ್ರತೆ ವಿಚಾರದಲ್ಲಾಗಲಿ ಯಾವ ಕಾಳಜಿನೂ ಇಲ್ಲ. ಇವರಿಗೆ ಇರ್ತಕ್ಕಂಥದ್ದು ಒಂದೇ, ಎಷ್ಟು ಆಸ್ತಿ ಮಾಡಬೇಕು, ಜನರ ದುಡ್ಡನ್ನು ಎಷ್ಟು ಲೂಟಿ ಮಾಡಬೇಕು, ಅದನ್ನು ಎಲ್ಲಿ ಬಚ್ಚಿಡಬೇಕು, ಇಷ್ಟೇ ಇವರ ಆದ್ಯತೆಗಳು. ವೀಕ್ಷಕರೇ, ಕಟ್ಟ ಕಡೆಯದಾಗಿ ಸದೃಢ ಭಾರತವನ್ನು ಕಟ್ಟೋದಕ್ಕೆ ನಾವು ಸಂಕಲ್ಪ ಮಾಡಬೇಕಾಗಿದೆ ಅಂತ ಒಂದು ಕಾಲ ಈಗ ಬಂದಿದೆ. ಎಲ್ಲ ವೀಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದು, ಸದೃಢ ಭಾರತವನ್ನು ಕಟ್ಟೋದಕ್ಕೆ, ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ನಾವು ಇವತ್ತೊಂದು ಸಂಕಲ್ಪ ಮಾಡೋಣ. ವಿಶೇಷವಾಗಿ ನಾನು ಯುವಕರಿಗೆ ಹೇಳೋದೇನೆಂದರೆ, ಯುವಕರೇ, ರಾಜಕಾರಣಿಗಳ ಹಿಂಬಾಲಕರಾಗಿ ಅವರ ಬಾಲಂಗೋಶಿಗಳಾಗಿ ದಯವಿಟ್ಟು ಹೋಗಬೇಡಿ. ನೀವೇ ನಾಯಕರಾಗಿ ಬೆಳೆಯೋ ಕಡೆ ಮುನ್ನುಗ್ಗಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬನಿಗೂ ತಾನು ನಾಯಕನಾಗಿ ಬೆಳೆಯೋ ಅರ್ಹತೆ ಇದೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ, ಆ ನಿಟ್ಟಿನಲ್ಲಿ ಯೋಚನೆಗಳನ್ನ ಮಾಡಿ, ದೇಶ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ರಾಜಕಾರಣಿಗಳ ಹಿಂಬಾಲಕರಾಗಿ ಓಡಾಡದೆ ನೀವೇ ನಾಯಕರಾಗಿ ಬೆಳೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದೇಶದ ಪರವಾಗಿ ಕೆಲಸ ಮಾಡಿ, ದೇಶ ನಿಮ್ಮನ್ನು ಗುರುತಿಸುತ್ತೆ, ನಿಮಗೆ ಅವಕಾಶಗಳು ಸಿಕ್ಕತ್ತೆ. ದಯವಿಟ್ಟು ಯಾವುದೇ ಒಬ್ಬ ಭ್ರಷ್ಟ ರಾಜಕಾರಣಿಗಳ ಹಿಂದೆ ನೀವು ಬಾಲಂಗೋಶಿಗಳಾಗಿ ಹೋಗಬೇಡಿ, ಅವರ ಆಸೆ ಆಕಾಂಕ್ಷೆಗಳಿಗೆ, ಅವರ ಕುತಂತ್ರಗಳಿಗೆ ಬಲಿಯಾಗಬೇಡಿ ಅಂತ ಹೇಳಿ ಸಮಸ್ತ ವಿಕ್ರಮ್ ಟಿವಿಯ ವೀಕ್ಷಕರಿಗೆ ವಂದಿಸುತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸ್ತೀರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.